ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳಲುಘಟ್ಟ ಗ್ರಾಮದ ಜಯರಾಮ್ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಸುಬ್ರಹ್ಮಣ್ಯ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆಟದ ಮೈದಾನಕ್ಕೆ ಮೀಸಲಿಟ್ಟ ಭೂಪ್ರದೇಶ ಅನ್ಯರ ಪಾಲಾಗಿದೆ ಎಂದು ದೂರು ನೀಡಿದ್ದ ಕಾರಣ ದಾಖಲಾತಿ ಪತ್ರಗಳ ಪರಿಶೀಲನೆ ಹಾಗೂ ಸ್ಥಳದ ಮಹಜರು ನಡೆಸಲು ಲೋಕಾಯುಕ್ತ ಅಧಿಕಾರಿಗಳು ಪಂಚಾಯಿತಿಗೆ ಭೇಟಿ ನೀಡಿರುತ್ತಾರೆ ಎಂದು ಸ್ಪಷ್ಟೀಕರಣ ನೀಡಿದರು. ಈ ಸಂಬಂಧ ಗೋವಿನಹಳ್ಳಿ ಕೃಷ್ಣಮೂರ್ತಿ ಎಂಬುವರು ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ಎಂದು ಸುದ್ದಿ ಪ್ರಕಟ ಮಾಡಿದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳ ಭೇಟಿ ವಿಚಾರವಾಗಿ ಯಾವುದೇ ಅಧಿಕಾರಿಗಳಿಂದ ಮಾಹಿತಿ ಪಡೆಯದೆ ಪಂಚಾಯಿತಿ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನ ಈತ ಪದೇ ಪದೇ ಮಾಡುತ್ತಿದ್ದಾನೆ. ಈತನ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಾಗುತ್ತದೆ ಎಂದರು. ಕಳಲುಘಟ್ಟ ಗ್ರಾಮ ಪಂಚಾಯಿತಿಯಿಂದ ತನ್ನ ವೈಯಕ್ತಿಕ ಕೆಲಸಗಳು ಆಗುತ್ತಿಲ್ಲ ಎಂದು ಪಂಚಾಯಿತಿ ಹಾಗೂ ಸದಸ್ಯರ ಮೇಲೆ ಆಪಾದನೆ ಬರುವಂತೆ ಮಾಡಲು ಆರ್ಟಿಐ ಮೂಲಕ ಅರ್ಜಿ ಹಾಕುವ ಕಾರ್ಯವನ್ನ ಕೃಷ್ಣಮೂರ್ತಿ ಮಾಡುತ್ತಿದ್ದಾನೆ.
ರೂಪುರೇಷೆಗಳನ್ನ ಜಾರಿ ಮಾಡ್ಕೊಂಡಿದ್ದೀರಾ?
ನಾವು ಜಾರಿ ಮಾಡಿದ್ದೀವಿ. ಯಾಕೆಂದರೆ ಈ ಥರ ಸುಳ್ಳು ಸುದ್ದಿ ಇರೋದ್ರಿಂದ ಲೋಕಾಯುಕ್ತರು ಗಮನಕ್ಕೂ ತರ್ತಾ ಇದ್ವಿ. ನೋಡಿ ಸರ್, ಹಿಂಗೆ ನೀವು ಲೋಕಾಯುಕ್ತದರು ನಮ್ಮ ತ್ಯಾಮಗೊಂಡ್ಲು ಕಳಘಟ್ಟ ಪಂಚಾಯತಿಯಲ್ಲಿ ವಿಸಿಟ್ ಮಾಡಿರೋದ್ರೆ ದಾಳಿ ಅಂತ ಸುಳ್ಳು ಸುದ್ದಿ ಮಾಡಿ ಹಿಂಗೆ ಅಪಪ್ರಚಾರ ಮಾಡಿ ತೇಜೋವಧೆ ಮಾಡ್ತಾ ಇದ್ದಾರೆ. ಅದರಿಂದ ಇವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಬೇಕು ಅಂತ ಅಂದ್ಬಿಟ್ಟು ಲೋಕಾಯುಕ್ತರು ಮತ್ತು R D P R C E O ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ನಾವು ಲೆಟ್ರ್ ಮಾಡಬೇಕು ಅಂತ ಮುಂದಿನ ಕಾನೂನು ಕ್ರಮಗಳನ್ನು ತಗೊಂತೀವಿ.
ಇವಾಗ ನಿಮ್ಮ ಪಂಚಾಯತಿ
ಎಲ್ಲ ದೂರು ಕೊಟ್ಟಿದ್ದಾರೆ, ಸುಳ್ಳು ಸುಳ್ಳು ಗ್ರಾಮವನ್ನು ಮಾಡಿಸ್ತಾ ಇದ್ದಾರೆ, ಅನಧಿಕೃತ ಗ್ರಾಮವನ್ನು ನಡೀತಾ ಇದೆ ಅಂತ. ಅದನ್ನು ನಾವು ಸಿ ಇ ಒ ಅವ್ರ ಗಮನಕ್ಕೆ ತಂದಿದ್ದೀವಿ. ಸಿ ಇ ಒ ಅವ್ರು ಅಲ್ಲಿಂದ ಇಲ್ಲ, ಇದನ್ನು ಮುಚ್ಚಬೇಕು ಅಂತ ಆದೇಶ ಮಾಡಿದ್ದಾರೆ. ಅದರಿಂದ ಅದು ಮುಂದಿನ ಕಾನೂನು ಕ್ರಮ ಸಿ ಇ ಒ ಅವರು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡು ಅದು ಮುಂದಿನ ಕಾನೂನು ಕ್ರಮ ತಗೊಂಡು ಈ ಥರ ಇದನ್ನು ಮಾಡಿಕೊಂಡು ಜನಗಳಲ್ಲೆಲ್ಲ ಸುಳ್ಳು ಸುದ್ದಿನ ಹರಡಿಸಿ ಕೆಲ ವ್ಯಕ್ತಿಗಳು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಕೆಟ್ಟ ಹೆಸರು ತರಬೇಕು ಅಂತಲೇ ಈ ಥರ ಮಾಡ್ತಾರೆ.
ಎಲ್ಲೋ ಒಂದು ಕಡೆ ವೈಯಕ್ತಿಕ ಇವಾಗ ಏನಾಗ್ತದೆ?
ಪತ್ರಕರ್ತರನ್ನ ನೀವು ಪತ್ರಕರ್ತರಾಗಿ ಪತ್ರಿಕೋದ್ಯಮದಿಂದ ಅವರನ್ನು ಬಹಿಷ್ಕಾರ ಮಾಡಬೇಕು.
ಕಳೆದ ಬಾರಿ ಎಸ್ಸಿ ಎಸ್ಟಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಮೇಲಿನ ಅಧಿಕಾರಿಗಳಿಗೆ ದೂರು ನೀಡಿದ್ದ. ಆದರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿ ಶೇಕಡಾ ಇಪ್ಪತ್ತೈದಕ್ಕಿಂತ ಹೆಚ್ಚಿನ ಅನುದಾನ ಸಮುದಾಯಕ್ಕೆ ವಿನಿಯೋಜನ ಮಾಡಿದ್ದಾರೆ ಎಂದು ಅರ್ಜಿ ವಜಾಗೊಳಿಸಿದ್ದರು ಎಂದರು. Maruti, C T V news, Nelamangala.